ಸಿಎಂ ಅವ್ರ ಪತ್ನಿಯವರಿಗೆ ಇಡಿ ನೋಟಿಸ್ ಕೊಟ್ಟಿದೆ ಸರ್.
ನಾಳೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದ್ದಾರೆ ಸರ್.
ಮೂಡ ಕೇಸ್ ನಾಳೆ ವಿಚಾರಣೆಗೆ ಹಾಜರಾಗ.
ಅದಕ್ಕೆ ತಕ್ಕ ಉತ್ತರ ಅವ್ರು ಕೊಡ್ತಾರೆ. ಇಡಿ ನೋಟಿಸ್ ಕೊಟ್ಟರೆ ಅದಕ್ಕೇನು ಉತ್ತರ ಬೇಕೋ ಅದನ್ನು ಕೊಡ್ತಾರೆ.
ತಾವು ಗೃಹ ಸಚಿವರಾಗಿ ಏನು ಹೇಳ್ತೀರಿ ಸರ್?
ನಾನೇನು ಹೇಳೋದಿಲ್ಲ, ಅಷ್ಟೇ ಹೇಳೋದು ನಾನು.
ಅಲ್ಲ ಸರ್, ಈಗ
ಅವರು ಇಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕ ಉತ್ತರವನ್ನು ಅವ್ರೇನು ಅಪೇಕ್ಷೆ ಪಡ್ತಾರೆ ಯಾರು ಇಡಿ ಅವರು, ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಡ್ತಾರೆ, ಅವ್ರು ನೋಟಿಸ್ ಕೊಡ್ತಾರೆ, ಇದರಲ್ಲಿ ಏನಂತ ಜನರಿಗೆ ಗೊಂದಲ ಆಗ್ತಿದೆ.
ಅಲ್ಲ, ನಾವು ನೋಡಿ ಕಾನೂನಿನ ವಿಚಾರವಾಗಿ ನಾವೇನು ಮಾತಾಡೋದಕ್ಕೆ ನಮಗೆ ಅರ್ಹತೆ ಇಲ್ಲ. ಏನು ಕೋರ್ಟ್ ಆದೇಶ ಮಾಡುತ್ತೆ, ಈಗ ಇಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆ ಸಂದರ್ಭದಲ್ಲಿ ನಾವೆಲ್ಲ ಏನು ಹೇಳೋಕ್ಕಾಗಲ್ಲ.
ಸರ್ ಇವತ್ತು
ಸಬ್ಜುಡೀಸ್ ಆಗುತ್ತೆ, ಆದ್ರಿಂದ ನಾವೇನು ಹೇಳಲ್ಲ.
ಅಲ್ಲ ಸರ್, ಈಗ Lokayukta clean chit ಕೊಟ್ಟ ಮೇಲೆ ಈ ಇಡಿ ನೋಟಿಸ್ ಕೊಡೋದು.
sir, Udupi Sharada college
ಅಲ್ಲ ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು, ಏಜೆನ್ಸಿ ಅವರು ತನಿಖೆ ಮಾಡೋರಿಗೆ ಬಿಟ್ಟಿರೋದು.
ಸರ್, ಇದು ರಾಜಕೀಯ ಪ್ರೇರಿತ ಅಂತೇಳಿ ನಿಮ್ಮ ಪಕ್ಷದ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರು ಹೇಳಿದ್ದಾರೆ.
ಮೊದಲೇ ಹೇಳಿದಾರಲ್ಲ, ಅಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ.
ಸರ್, ಉಡುಪಿಯ ಪ್ರತಿಷ್ಠಿತ ಶಾಲೆಗೆ ಬಾಂಬ್ ಕರೆ ಬಂದಿದೆ ಸರ್.
ಅಲ್ಲ ಈ ಅಲ್ಲ ಸರ್,
sir, email ಬೆದರಿಕೆ ಸರ್, ಬಾಂಬ್ ಬೆದರಿಕೆ
ಇಡೀ ಪ್ರಕರಣ ಅಂಥೇಳಿ ಮೊದಲಿನಿಂದನೂ ಹೇಳ್ಕೊಂಡೇ ಬಂದಿದ್ದೀವಿ, ಈಗಲೂ ಅದನ್ನೇ ಹೇಳ್ತೀವಿ.
ಸರ್.
ಅಲ್ಲ ಸರ್,
ಸರ್, ಉಡುಪಿಯ
ಉಡುಪಿಯ
ಈಗ
ಶಾರದಾ ರೆಸಿಡೆನ್ಸಿ ಶಾಲೆಗೆ.
ಶಾರದಾ ಕಾಲೇಜು
ಸಂವಿಧಾನಾತ್ಮಕವಾಗಿ ಇರೋಂಥ ಸಂಸ್ಥೆನೇ ಇಡಿ ಅವರು 300 ಕೋಟಿ ಆಸ್ತಿನ ವಶಕ್ಕೆ ತಗೋತಾರೆ, ಆರೋಪಿ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ. ನೀವು ನೋಡಿದ್ರೆ ಇದು ಹೇಳ್ತೀರಿ.
300 ಕೋಟಿ ಅಷ್ಟು ಆ ಒಂದು ಸೈಟ್ಗಳಲ್ಲಿ ಜನರೇಟ್ ಆಗ್ಬೋದು ಅನ್ನೋದನ್ನು ಅಂದಾಜು ಮಾಡಿದ್ದಾರೆ. ಅದರಲ್ಲಿ 72-80 ಜನರು ಏನೋ ಪಟ್ಟಿ ಮಾಡಿದ್ದಾರೆ. ಆ ಪಟ್ಟಿನಲ್ಲಿ ಆ ಸಿದ್ದರಾಮಯ್ಯನವ್ರ ಹೆಸರು ಇದೆಯಾ? ಸಿದ್ದರಾಮಯ್ಯನವ್ರ ಹೆಸರಿದೆಯಾ? ಅವ್ರ ಶ್ರೀಮತಿಯವ್ರ ಹೆಸರಿದೆಯಾ?
ಇನ್ಫ್ಲುಯೆನ್ಸ್
ಏನೂ ಇಲ್ಲ. ಅವರು ಯಾರೋ ಯಾರೋ ಅದಕ್ಕೆ ತಗೊಂಡು ಹಣ ಮಾಡ್ಕೊಂಡಿದ್ದಾರೆ, ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ತಿಳಿದಿರ್ತಕ್ಕಂಥದ್ದು. ಅವ್ರ ಮೇಲೆ ಏನು ಬೇಕೋ ಕ್ರಮ ತಗೊಳ್ಳಿ, ಯಾರು ಬೇಡ ಅಂತ
ಅಲ್ಲ
ಅಲ್ಲ ಸರ್,
ಅಲ್ಲ ಸರ್, ನೋಟಿಸ್
ಕೇಸಲ್ಲೇ
ಮುಡಾದಲ್ಲಿ.
ಅಲ್ಲ ಸರ್, ಈಗ
A1 A.
ಆಗುತ್ತೆ, ಆದ್ರಿಂದ ಕೊಡ.
ಸರ್ ನೋಟಿಸ್ ಕೊಟ್ಟಿದ್ದಾರೆ, ನಾಳೆ ವಿಚಾರಣೆ ಹಾಜರಾಗ್ಬೋದಾ ಸರ್?
ಗೊತ್ತಿಲ್ಲಪ್ಪ.
ಸರ್, ಈಗ ಇದು ಸರ್, ಈ ನಕ್ಸಲೀಯರ ವಿಚಾರದಲ್ಲಿ ಸರ್, ನಕ್ಸಲೀಯರ ವಿಚಾರ ಶರಣಾಗತಿ,
ಸರ್, ಇದು ಬಾಂಬ್ ಬೆದರಿಕೆ ವಿಚಾರ ಸರ್. ಉಡುಪಿಯ ಒಂದು ಶಾರದಾ ಕಾಲೇಜು ಸರ್.
ಹಾಂ,
ನಕ್ಸಲೀಯರ ಶರಣಾಗತಿ ವಿಚಾರದಲ್ಲಿ ಸರ್ಕಾರ ಏನು ಈಗ ಅವರಿಗೆ ನಕ್ಸಲೀಯರಿಗೆ ಒಂದು ಪ್ಯಾಕೇಜ್ ಘೋಷಣೆ ಮಾಡಬೇಕಂತ ಹೇಳೋದು. ಇದರಲ್ಲಿ ಎರಡು ವಿಚಾರ ಇದೆ. ಒಂದು ನಕ್ಸಲೀಯರಿಗೆ ಪ್ಯಾಕೇಜ್, ಆಮೇಲೆ ನಕ್ಸಲೀಯರಿಂದ ಹತ್ಯೆ.
ಈಗಾಗಲೇ ಸರ್ಕಾರ ನಿಯಮಗಳನ್ನು ಮಾಡಿದ್ದಾರೆ. ಆ ನಿಯಮಗಳ ಪ್ರಕಾರ ಅವ್ರಿಗೇನು ನಾವು ಮಾಡಬೇಕು ಅಂತಿದೆ ಅದನ್ನು ಖಂಡಿತವಾಗಿ ಮಾಡ್ತೇವೆ. ಒಂದು. ಎರಡನೇದು, ಅವ್ರ ಮೇಲೆ ಬೇರೆ ಬೇರೆ ಕೇಸಸ್ಗಳೆಲ್ಲ ಇದ್ದಾವೆ, ಕೇಸಸ್ಗಳಿದೆ.
ಆರ್ಮ್ ಸೆಕ್ಟರ್ ಜಾಸ್ತಿ.
ಆ ಕೇಸಸ್ಸನ್ನು ಅವರು ನಡೆಸ್ಕೋಬೇಕು. ಯಾರು ಶರಣಾಗತಿ ಆಗಿರ್ತಕ್ಕಂಥವ್ರು ಅವ್ರ ಕೇಸಸ್ಸನ್ನು ನಡೆಸ್ಬೇಕು. ನಮ್ಮಿಂದ ಏನು ಸಹಾಯ ಆಗಬೇಕು ಅದಕ್ಕೆ ಅದನ್ನು ನಾವು ಮಾಡ್ತೇವೆ. ಒಂದು. ಎರಡನೇದು, ಬೇರೆ ಬೇರೆ ರೀತಿಯಲ್ಲಿ ನೀವು ಹೇಳೋದೇನು ಅಂತಂದರೆ, ಪೊಲೀಸ್ ಇಲಾಖೆಯವ್ರಿಗೆ ಅವರಿಗೆ ತೊಂದರೆ ಆಗಿದ್ದು ಅಥವಾ ಅವರು ಸತ್ತಿರೋರು ಅವರಿಗೆಲ್ಲ ಪರಿಹಾರ ಕೊಡೋದು, ಅದನ್ನೆಲ್ಲ ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ. ಅಂದರೆ ನಕ್ಸಲರಿಂದ ತೊಂದರೆ ಆಗಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳಿಗೆ ಯಾವ ಪರಿಹಾರ ಕೊಡಬೇಕೋ ಅದನ್ನು ನಾವು ಕಾನೂನಾತ್ಮಕವಾಗಿ ಕೊಡ್ತೀವಿ.
ಸರಿ.
ಸಾವಿರಾರು ಶಾಲೆಗಳಿಗೆ ಇಡೀ ದೇಶದಲ್ಲಿ ಈ ರೀತಿ ಬರ್ತಾ ಇದೆ, ಕರ್ನಾಟಕದಲ್ಲೂ ಕೂಡ ಬಂದಿದೆ, ಹಿಂದೆನೂ ಬಂದಿದೆ, ಈಗಲೂ ಬರ್ತಾ ಇದೆ, ದಿನನಿತ್ಯ ಬರ್ತಾ ಇದೆ. ನಾವು ಅದನ್ನು
ಹೆಚ್ಚಾಗ್ತಾ ಇದೆ ಸರ್.
ವೆರಿಫೈ ಮಾಡ್ತೀವಿ. ಅವನ್ನೆಲ್ಲ ಕೂತ್ಕೊಂಡು ಆ ಪೋಸ್ಟಿಂಗ್ ಎಲ್ಲಿ ಮಾಡ್ತಾನೆ ಗೊತ್ತಾ? ಯಾವುದೋ ದೇಶದಿಂದ ಪೋಸ್ಟಿಂಗ್ ಬರುತ್ತೆ, ನಾವು ಬ್ಯಾಕ್ ಟ್ರ್ಯಾಕ್ ಮಾಡ್ತೀವಿ. ನಮ್ಮವರು ಸೈಬರ್ ಟೀಮು ಭಾಳ ಚೆನ್ನಾಗಿದೆ ನಮ್ಮಲ್ಲಿ. ಇಡೀ ದೇಶದಲ್ಲಿ ಸೈಬರ್ನಲ್ಲಿ ಹೆಚ್ಚಿಗೆ ಚೆನ್ನಾಗಿ ಪರಿಣಿತರಿರೋದು ಕರ್ನಾಟಕದಲ್ಲೇ. ನಾವು ವೆರಿಫೈ ಮಾಡಿದಾಗ ಅವೆಲ್ಲ ಬೇರೆ ಬೇರೆ ದೇಶದಲ್ಲಿ ಇರ್ತಾವೆ ಪೋಸ್ಟಿಂಗ್, ಎಲ್ಲಿ ಸಿಕ್ಕೋದಿಲ್ಲ ನಮಗೆ, ಅವರ ಟ್ರೇಸು ಅಕೌಂಟು ಸಿಕ್ಕೋದಿಲ್ಲ ನಮ್ಗೆ. ವೆರಿಫೈ ಮಾಡಿ ನಾವು ಆಮೇಲೆ ಅದನ್ನು ನ್ಯೂಟ್ರಲೈಸ್ ಮಾಡ್ತೀವಿ.
ಸರ್, ಖರ್ಗೆ ಸಾಹೇಬರು ಬಾಯಿ ಮುಚ್ಕೊಂಡು ಕೆಲಸ ಮಾಡ್ರಿ ಅಂತ ಹೇಳಿದ್ದಾರೆ.
ಸರ್, ಈಗ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ
ಆದ್ರೂ ಮತ್ತೆ ಮತ್ತೆ ಹೇಳಿಕೆಗಳು ಬರ್ತಾ ಇದಾವೆ ಸೇಮ್ ಪೋಸ್ಟ್ ಬಗ್ಗೆ
ನಾನು ಯಾವುದೇ ಪೊಲಿಟಿಕಲ್ ಕ್ವಶನ್ಸ್ ತಗೊಳ್ಳಲ್ಲ.
ಸರ್, ಈಗ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಆರ್ಡಿನೆನ್ಸ್.
ಸರ್.
ಸರ್ಕಾರದ್ದು, ರಾಜ್ಯ ಸರ್ಕಾರ ಏನು ಕಾನೂನು ಮಾಡ್ಬೋದು, ಇಂಪ್ಲಿಮೆಂಟೇಷನ್ ಅಥಾರಿಟಿ ಯಾರು? RBIನವರು, MFIಗಳು ನಮ್ಮ ಕಂಟ್ರೋಲ್ನಲ್ಲೇ ಇರಲೇಬೇಕು. ಇಲ್ಲೇ ಅವರೇ ಇಂಡಿಪೆಂಡೆಂಟಾಗಿ ಮಾಡೋಕ್ಕೆ ಬಿಡೋದಿಲ್ಲ.
ಇದು ಅವ್ರ
DG ಪೋಸ್ಟನ್ನು ಕ್ರಿಯೇಟ್ ಮಾಡಿ ಸೈಬರ್ ಸೆಕ್ಯೂರಿಟಿಗೇನೆ ಒಂದು ಎಲ್ಲೂ ಇಲ್ಲ ಇಡೀ ದೇಶದಲ್ಲಿ. ಈಗ ನಮ್ಮಲ್ಲಿ ಪ್ರಿಸನ್ಸಿಗಿದೆ, ನಮಗೆ CIDಗಿದೆ, ನಮ್ಮ ಫೈರಿಗಿದೆ. ಅದೇ ರೀತಿ ನಾವು ಮತ್ತೊಂದು DG ಪೋಸ್ಟನ್ನು ಅದರ ವರ್ಟಿಕಲನ್ನು ಕ್ರಿಯೇಟ್ ಮಾಡಿ ಮಾಡ್ತಾ ಇದ್ದೇವೆ. ಭಾಳ ಸೀರಿಯಸ್ ಆಗಿ ಸೈಬರ್ ಇಲಾಖೆಯನ್ನು ತಗೊಂಡಿದ್ದೀವಿ.
ಸರ್,
ಎರಡನೇದು ಇದು ಎಂಥ ಊರು, ಖಾನಾಪುರಕ್ಕೆ ಒಂದು ಕೇಳಿದ್ದಾರೆ, ಅದನ್ನು ಪ್ರಸ್ತಾವನೆ ನಮ್ಮ SP ಅವರು ಕಳಿಸ್ಬೇಕು.
ಖಾನಾಪುರ
ಅಲ್ಲಿಂದ ಕಕ್ಕೇರದಲ್ಲೊಂದು, ಜೊತೆಗೆ ಇದು ನಮ್ಮ ಗುರ್ಮಿಟ್ಕಲ್ಲಲ್ಲಿ ಒಂದು, ಇದನ್ನು ಎಲ್ಲ ಪ್ರಸ್ತಾವನೆಗಳು ಕಳಿಸೋದಕ್ಕೆ ಅವರಿಗೆ ಕೆಲವು ಕಂಡೀಷನ್ಸ್ ಇದೆ, ನಿಯಮಗಳಿದೆ.
ಅಪ್ಗ್ರೇಡ್ ಗುರುಮಿಟ್ಕಲ್.
ಪೊಲೀಸು ಕಮಿಷನ್ ಇದೆಯಲ್ಲ, ನ್ಯಾಷನಲ್ ಪೊಲೀಸ್ ಕಮಿಷನ್ನಿನ ಇದು ನಿಯಮಗಳಿದೆ, ಅದರ ಚೌಕಟ್ಟಿನಲ್ಲಿ ಅವರು ಎಕ್ಸಾಮ್ ಮಾಡಿ ಕಳಿಸ್ಕೊಡ್ತಾರೆ.
ಸರ್, ಈಗ.
ಕೊಟ್ಟಿದ್ದೇವೆ. ನಿಮ್ಮ SP ಅವ್ರಿಗೂ ಕೂಡ ನೀವು ರೆಕ್ರೂಟ್ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೂ ಪರ್ಮಿಷನ್ ಕೊಟ್ಟಿದ್ದೇವೆ. ಹಂತ ಹಂತವಾಗಿ ಮಾಡಿಕೊಂಡು ಆ ಏನು ಖಾಲಿ ಇರ್ತಕ್ಕಂಥದ್ದು ಇದೆ, ಅದನ್ನು ಫಿಲಪ್ ಮಾಡ್ತೀವಿ.
Sir, Yadgiri town station.